ಕರ್ನಾಟಕಕ್ಕೆ UPA 10 ವರ್ಷದಲ್ಲಿ 81,791 ಸಾವಿರ ಕೋಟಿ ಕೊಡ್ತು. 81,791 ಸಾವಿರ ಕೋಟಿ. ಯಾರು UPA ಅಂದರೆ Congress party, Manmohan Singh was prime minister. ಆಗ ಕೊಟ್ಟಿದ್ದು 10 ವರ್ಷಕ್ಕೆ 81,791 ಕೋಟಿ. ಸರಾಸರಿ ತಗೊಂಡ್ರೆ ಒಂದು ವರ್ಷಕ್ಕೆ 8,200 ಕೋಟಿ ಒಂದು ವರ್ಷಕ್ಕೆ. ಈಗ ನರೇಂದ್ರ ಮೋದಿಯವರು BJP ಸರ್ಕಾರ ಬಂದ ಮೇಲೆ ಕರ್ನಾಟಕಕ್ಕೆ ಕೊಟ್ಟಿರೋದು 10 ವರ್ಷದಲ್ಲಿ 3,29,974 ಸಾವಿರ ಕೋಟಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೇಳಿಸ್ಕೊಳ್ಳಿ, 3,29,974 ಸಾವಿರ ಕೋಟಿ. ಯಾವ್ದು ಹೆಚ್ಚು? 81,000 ಕೋಟಿ ಹೆಚ್ಚು, 3,29,974 ಕೋಟಿ ಹೆಚ್ಚು. 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳಿಗೂ ಕೂಡೋದು ಕಳಿಯೋದು ಲೆಕ್ಕ ಬರೀರಿ ಅಂದರೆ ಅವೇ ಸುಲಭದಲ್ಲಿ ಹೇಳ್ತವೆ. ಏನು PhD ಮಾಡಬೇಕಾಗಿಲ್ಲ ಇದಕ್ಕೆ, ಅಥವಾ ಮ್ಯಾಥಮೆಟಿಷಿಯನ್ ಆಗಬೇಕಾಗಿಲ್ಲ. ಸಿಂಪಲ್ ಲೆಕ್ಕಾಚಾರ ಗೊತ್ತಾದರೂ ಸಾಕು. ಅದು ಗೊತ್ತಾಗಿಲ್ಲ ಅಂದರೆ ನಾವೇ ಒಂದು ಕ್ಯಾಲ್ಕುಲೇಟರ್ ಕೊಡಿಸ್ತೀವಿ. ಕೂಡೋ ಕಳಿಯೋ ಲೆಕ್ಕ ಮಾಡಿ ಯಾರು ಜಾಸ್ತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ್ಲಾದ್ರೂ ಸುಳ್ಳು ಹೇಳೋದು ನಿಲ್ಲಿಸಿ. ಇನ್ನು ಈ ವರ್ಷದಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನು ನಮಗೆ ಅಲೋಕೇಟ್ ಮಾಡಿರೋದು 51,876 ಸಾವಿರ ಕೋಟಿ ಕರ್ನಾಟಕಕ್ಕೆ. ಬಜೆಟೆಡ್ ಫಾರ್ ಕರ್ನಾಟಕ 25-26, ಈ 25-26ನೇ ಸಾಲಿಗೆ ಕೊಟ್ಟಿರೋದು. ಈಗ ರಿಲೀಸ್ ಆಗಿರೋದು 34,156 ಕೋಟಿ. ಹಿಂಗಿದ್ದಾಗ ಸುಳ್ಳು ಯಾಕೆ ಹೇಳ್ತೀರಿ? ಕಣ್ಣಿಗೆ ಕಾಣ್ತಾವಲ್ಲ, ರಾಷ್ಟ್ರೀಯ ಹೆದ್ದಾರಿಗಳು ಎಷ್ಟು ಕೆಲಸ ಆಗ್ತಿದ್ದಾವೆ, ರೈಲ್ವೆ ಯೋಜನೆಯಲ್ಲಿ ಎಷ್ಟು ಕೆಲಸ ಆಗ್ತಾಯಿದ್ದಾವೆ, ಹಾರ್ಬರಲ್ಲಿ ಏನು ಕೆಲಸ ಆಗ್ತಾಯಿದೆ, ಕಣ್ಣಿಗೆ ಕಾಣುತ್ತಲ್ಲ.
ನಾಳೆ ಚೌಹಾಣ್ ಅವರು ಬರ್ತಾರೆ ಸರ್.
VB-G Ram G ಬಗ್ಗೆ ಏನು ಅಪಪ್ರಚಾರ ನಡೀತಾ ಇದೆಯಲ್ಲ, ಅಪಪ್ರಚಾರದ ನಡುವೆ ಈ ಸುಳ್ಳು ಊರೆಲ್ಲ ಸುತ್ತಾಡುತ್ತೆ. ಮುಂಚೆ ಈ ಕಾಂಗ್ರೆಸ್ನ ಅಪಪ್ರಚಾರ, ಅದಕ್ಕೆ ಮುಂಚೆ ಸುಳ್ಳು ಸುತ್ತಾಡೋದು ನಿಜ, ಆದರೆ ಸತ್ಯ ಹೊಸಲು ದಾಟಿದ ಮೇಲೆ ಸುಳ್ಳು ಮೂಲೆ ಸೇರಲೇಬೇಕು. ಅದಕ್ಕೆ ಸತ್ಯ ಏನು ಅಂತ ತಿಳಿಸೋದಕ್ಕೆ ಅವ್ರು ಬರ್ತಿದ್ದಾರೆ, ಅದನ್ನು ತಿಳಿಸೋದಕ್ಕೆ ಬರ್ತಿದ್ದಾರೆ. ನಾಳೆ ಒಂದು ವರ್ಕ್ಶಾಪು ಇಟ್ಕೊಂಡಿದ್ದಾರೆ. ನಮ್ಮ ಶಾಸಕರು, ನಮ್ಮ ಪಕ್ಷದ ಪ್ರಮುಖರುಗಳು, ಎರಡೂ ಪಕ್ಷಗಳು NDA ಅನ್ನೋರು ಅರ್ಥ ಮಾಡ್ಕೊಂಡ್ರೆ ಆಮೇಲೆ ಉಳಿದೋದನ್ನು ಜನರ ನಡುವೆ ಹೇಳೋದು ಸುಲಭ. ಇಲ್ಲಾಂದ್ರೆ ಇವ್ರು ಸುಳ್ಳೇ ಸತ್ಯ ಅಂತ ಅನ್ಕೋಬಾರ್ದಲ್ಲ ಜನ, ಇವ್ರು ಸುಳ್ಳನ್ನೇ ಸತ್ಯ ಅಂತ ಅನ್ಕೋಬಾರ್ದಲ್ಲ.